ನಮಸ್ತೆ. ನಮ್ಮ ಒಳಗಿನ ಶಕ್ತಿ ನಿಜವಾಗಿಯೂ ಜಾಸ್ತಿ ಆಗ್ಬೇಕು ಅಂತ ನಿಮ್ಗೆ ಅಪೇಕ್ಷೆ ಇದ್ರೆ, ಸ್ವಲ್ಪ ದಿವಸ ಅದಕ್ಕೋಸ್ಕರ ಸಮಯ ಕೊಡ್ಲಿಕ್ಕೆ ನೀವು ರೆಡಿ ಇದ್ರೆ, ಖಂಡಿತವಾಗಿ ಇವತ್ತು ನಾನು ಹೇಳುವ ಫಾರ್ಮುಲಾ ನಿಮಗೆ ಕೆಲಸ ಮಾಡಿಯೇ ಮಾಡುತ್ತೆ ಅಂತ. ಯಾಕೆ ಅಂದ್ರೆ ಇದು ನಮ್ಮ ವ್ಯಕ್ತಿತ್ವದ ಆಳದಿಂದ ಬರುವಂತಹ ಒಂದು ಪರಿವರ್ತನೆ. ವ್ಯಕ್ತಿತ್ವ ಅಂದ್ರೆ ಏನು ಗೊತ್ತಾ? ವ್ಯಕ್ತಿತ್ವ ಅಂದ್ರೆ ಏನಪ್ಪ? ವ್ಯಕ್ತಿ ಅಂದ್ರೆ ಪದನೆ, ಅಂದ್ರೆ ಪದದ ಅರ್ಥವೇ ಅಭಿವ್ಯಕ್ತಿ ಅಂತಾರಲ್ಲ ಹಾಗೆ. ಅಭಿವ್ಯಕ್ತಿಯಾಗುವುದೇ ವ್ಯಕ್ತಿತ್ವ ಅಂತ. ಅಂದ್ರೆ ಒಳಗಡೆಗೆ ಏನೋ ಒಂದು ಚೈತನ್ಯ ಇದೆ, ಆ ಚೈತನ್ಯ ಹೊರಗಡೆಗೆ ಅಭಿವ್ಯಕ್ತಿ ಆಗ್ಬೇಕು, ಹೊರಗಡೆಗೆ ಎಕ್ಸ್ಪ್ರೆಸ್ ಆಗ್ಬೇಕು. ಅದಕ್ಕೋಸ್ಕರ ಅದೊಂದು ಶರೀರದ ರೂಪದಲ್ಲಿ ತಾಳ್ಕೊಳ್ಳುತ್ತೆ ಅಂತ. ಅಂದ್ರೆ ವ್ಯಕ್ತಿತ್ವ ಅಂದ್ರೆ ನಿಜವಾಗಿ ಏನಪ್ಪಾ ಅಂದ್ರೆ ಒಂದು ಎನರ್ಜಿ, ಅದು ಒಂದು ಶಕ್ತಿ. ಅದು ಅಂದ್ರೆ ಇಡೀ ಪ್ರಪಂಚದ ಶಕ್ತಿ. ಅಂದ್ರೆ ಪ್ರಪಂಚದಲ್ಲೆಲ್ಲ ಏನು ಪ್ರಪಂಚದ ಮೂಲ ಶಕ್ತಿ ಇದೆ ಅಂತ ಹೇಳ್ತಾರೋ ಆ ಮೂಲ ಶಕ್ತಿಯೇ ಒಂದಿಷ್ಟು ಆ ನಮ್ ಜೊತೆಗೆ ಸೇರ್ಕೊಂಡ್ಬಿಟ್ಟು ಅದು ನಮ್ಮ ವ್ಯಕ್ತಿತ್ವ ಅಂತ ಆಗಿದೆ. ಅಂದ್ರೆ ಆ ಶಕ್ತಿಯ ಜೊತೆಗೆ ನಮ್ಮ ಅನುಭವಗಳೆಲ್ಲ ಸೇರ್ಕೊಂಡು ಬಂದಿದೆ. ಅನುಭವಗಳು ಅಂದ್ರೆ ನಾವು ಚಿಕ್ಕಂದಿನಿಂದ ಹೇಗೆ ಬೆಳೆದು ಬಂದ್ವಿ, ಯಾವ ತರ ಯೋಚನೆ ಮಾಡಿದ್ವಿ, ಯಾವ ತರ ಚಟುವಟಿಕೆ ಮಾಡಿದ್ವಿ, ನಮ್ಮನ್ನ ಬೇರೆಯವರೆಲ್ಲ ಯಾವ ತರ ಟ್ರೀಟ್ ಮಾಡಿದ್ರು, ಅದೆಲ್ಲದ್ರ ಮೇಲೆ ಏನಂತ ಕರೆಯೋದು ವ್ಯಕ್ತಿತ್ವ ಅಂತ ಕರೆಯೋದು ತಾನೆ. ಈ ವ್ಯಕ್ತಿತ್ವದ ನಿಜವಾದ ಮೊದಲನೆಯ ಎಕ್ಸ್ಪ್ರೆಷನ್ ಏನು ಅಂದ್ರೆ ಅಭಿವ್ಯಕ್ತಿ. ಅಭಿವ್ಯಕ್ತಿ ಅಂದ್ರೆ ನಾವು ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅದಕ್ಕೆ ಪ್ರತಿಕ್ರಿಯೆ ಮಾಡುವುದು ಅಂತ. ಅದಕ್ಕೆ ಯಾರ ಯಾರು ಏನೂ ಪ್ರತಿಕ್ರಿಯೆ ಮಾಡೋದಿಲ್ವಲ್ಲ ಅವ್ರ ಬಗ್ಗೆ ಸ್ವಲ್ಪ ಅನುಮಾನ ಮಾಡ್ಕೊಂತಾರೆ. ಅಂದ್ರೆ ಈಗ ಕೋಮಾದಲ್ಲಿದ್ರೆ ಏನು ಪ್ರತಿಕ್ರಿಯೆ ಮಾಡೋದಿಲ್ಲ, ಯಾವಾಗ್ಲೋ ಏನೋ ಅಂತ ಹೇಳ್ತಾರೆ ಅಲ್ವಾ? ಅಂದ್ರೆ ಪ್ರತಿಕ್ರಿಯೆಯೇ ಎಲ್ಲದಕ್ಕಿಂತ ಬಹು ಮುಖ್ಯವಾದ ನಮ್ಮ ವ್ಯಕ್ತಿತ್ವದ ಭಾಗ. ನಾನು ಇವತ್ತು ಹೇಳಕ್ ಹೊರಟಿರೋದೇನಪ್ಪಾ ಅಂದ್ರೆ, ನೀವು ನಿಜವಾಗ್ಲೂ ನಿಮ್ಮ ಪ್ರತಿಕ್ರಿಯೆಗಳನ್ನ ಸೂಕ್ಷ್ಮದಲ್ಲಿ ಗಮನಿಸಿಕೊಂಡ್ರೆ ಮತ್ತೆ ಪ್ರತಿಕ್ರಿಯೆಗಳನ್ನ ನೀವು ಸುಲಭವಾಗಿ ಚೇಂಜ್ ಮಾಡ್ಕೋಬಹುದು ಕೂಡ. ಪ್ರತಿಕ್ರಿಯೆಯನ್ನ ಚೇಂಜ್ ಮಾಡಿಕೊಂಡ್ರೆ ವ್ಯಕ್ತಿತ್ವ ಚೇಂಜ್ ಆಗತ್ತೆ. ವ್ಯಕ್ತಿತ್ವ ಚೇಂಜ್ ಆದ್ರೆ ನಿಮ್ಮ ವ್ಯಕ್ತಿತ್ವದಿಂದ ಬರುವ ನಿಮ್ಮ ಜೀವನದ ಅನುಭವಗಳು ಚೇಂಜ್ ಆಗತ್ತೆ. ಜೀವನದ ಅನುಭವಗಳು ಚೇಂಜ್ ಆಗೋದು ಅಂದ್ರೆ ನಿಮ್ಮ ಸುತ್ತಲ ಸನ್ನಿವೇಶಗಳು ಚೇಂಜ್ ಆಗೋದು ಅಂತ ನಿಜವಾದ ಅರ್ಥ. ಹಾಗಾಗಿ ಒಳಗಡೆಗೆ ಯಾವ ತರ ವ್ಯಕ್ತಿಯಾಗಿದ್ದೀವಿ ಆ ತರ ಹೊರಗಡೆ ನಮ್ಮ ಬದುಕಿನಲ್ಲಿ ಅನುಭವಗಳು ಬರ್ತಾ ಇರುತ್ತೆ ವಾಸ್ತವವಾಗಿ. ಹೌದು, ಇವಾಗ ಪ್ರತಿಕ್ರಿಯೆ ಅಂದ್ರೆ ಏನು? ಈಗ ಯಾರೋ ಒಬ್ರು ನಿಮಗೆ ಒಂದ್ ಕೆಟ್ಟ ಮಾತು ಹೇಳಿದ್ರು ಅಂತ ಅಂದ್ಕೊಳ್ಳೋಣ. ಅದಕ್ಕೆ ನೀವು ತಕ್ಷಣ ಹೋಗಿ ಬೈದು ಹೊಡೆದು ಮಾಡಿದ್ರೆ ಅದಕ್ಕೆ ನಾವು ಸಾಧಾರಣವಾಗಿ ಪ್ರತಿಕ್ರಿಯೆ ಅಂತ ಕರಿತೀವಿ ಅಲ್ವಾ? ಇಲ್ಲ, ಆ ನೀವು ತುಂಬಾ ಕೋಪ ಮಾಡ್ಕೊಂಡ್ಬಿಟ್ರಿ ಅವ್ರು ಬೈದಿದ್ದಕ್ಕೆ, ಅಥವಾ ಅವ್ರೇನೋ ಒಂದು ನಿಮ್ಗೇನೋ ಒಂದು ಹೆದರಿಸಿದ್ರು, ಏನೋ ಒಂದು ಘಟನೆಯನ್ನ ನೆನಪು ಮಾಡ್ಬಿಟ್ಟು ಆ ನಿಮಗೆ ಹೆದರಿಕೆ ಬಂದಿದ್ರಿಂದ ನೀವು ಮನೆಗೆ ಹೋಗ್ಬಿಟ್ಟು ಎಲ್ಲ ಒಂದು ಎರಡು ದಿವಸ ಜ್ವರ ಬಂದ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ರಿ.
ಏನು ನಿಮ್ಗೆ ಅಲ್ಲೇನು ಆಕ್ಷನ್ ತಗೊಳಕ್ಕೆ ಆಗಲೇ ಇಲ್ಲ, ಹಾಗೆ ಬಂದು ಸುಮ್ಮನೆ ಮಲ್ಕೊಂಡ್ಬಿಟ್ರಿ, ಇದಕ್ಕೆ ನಾವು ಪ್ರತಿಕ್ರಿಯೆ ಅಂತ ಹೇಳೋದಿಲ್ಲ ಸಾಧಾರಣವಾಗಿ. ನಾನೇನು ಮಾಡ್ಲಿಲ್ಲ, ವಾಪಸ್ ಬಂದು ಸುಮ್ಮನೆ ಮಲ್ಕೊಂಡೆ ಅಂತ ಹೇಳ್ತೀವಿ. ನಾನ್ ಹೇಳ್ತಾ ಇರೋದು ಆ ಪ್ರತಿಕ್ರಿಯೆ ಬಗ್ಗೆ ಅಲ್ಲ. ಯಾಕೆ ಅಂದ್ರೆ ಆ ಪ್ರತಿಕ್ರಿಯೆ ಎಲ್ರಿಗೂ ಗಮನಕ್ಕೆ ಇದ್ದೇ ಇರುತ್ತೆ. ಅವ್ರು ಬೈದಿದ್ದಕ್ಕೆ ನಾನು ತಿರ್ಗಾ ಹೇಗ್ ಬೈದೆ, ಅವ್ರು ಹೊಡೆದಿದ್ದಕ್ಕೆ ನಾನು ತಿರ್ಗಾ ಹೇಗೆ ಹೊಡೆದೆ ಅಲ್ವಾ, ಹ್ಮ್ ಇವ್ರಿಗೆ ಎಷ್ಟು ಸ್ಟ್ರಾಂಗ್ ಆಗಿ ನಾನು ಉತ್ತರ ಹೇಳ್ದೆ, ಅದೆಲ್ಲ ನಾವು ಮಾಡುವ ಪ್ರತಿಕ್ರಿಯೆಗಳು ನಮಗ್ ಗೊತ್ತಿರುತ್ತೆ. ಆದ್ರೆ ನಾನು ಹೇಳ್ತಾ ಇರುವ ಪ್ರತಿಕ್ರಿಯೆ ಬೇರೆ ಮಟ್ಟದ್ದು, ಅದು ಬಹಳ ಮುಖ್ಯ. ಬೇರೆ ಮಟ್ಟದ ಪ್ರತಿಕ್ರಿಯೆ ಅಂದ್ರೆ, ಈಗ ಅವರು ನಮಗೆ ಯಾವುದೋ ಒಂದು ಆ ಈಗ ಉದಾಹರಣೆಗೆ ಇತ್ತೀಚೆಗೆ ಇದೊಂದು ಕಾಯಿಲೆ ಎಲ್ಲ ಕಡೆಗೆ ಸ್ಪ್ರೆಡ್ ಆಗೋಕ್ ಶುರುವಾಗಿದೆ ಅಂತ ಯಾರೋ ಹೇಳಿದ್ರು ಅಂತ ಅಂದ್ಕೊಳ್ಳೋಣ. ನಿಮ್ಗೆ ಯಾರೋ ಒಬ್ರು ನಿಮ್ಗೆ ನಿಮ್ಗೆ ವಿಶ್ವಾಸಾರ್ಹವಾದ ಒಬ್ಬ ವ್ಯಕ್ತಿ ಹೇಳಿದ್ರು, ನ್ಯೂಸ್ ಎಲ್ಲ ನೋಡ್ದೆ ಅಂತ ಹೇಳಿದ್ರು. ಆ ಪದ ಕೇಳಿದ ತಕ್ಷಣ ನೀವ್ ಏನು ಮಾಡ್ತೀರಿ ಅದಲ್ಲ ನಿಮ್ಮ ರಿಯಾಕ್ಷನ್, ಅದಲ್ಲ ನಿಮ್ಮ ಪ್ರತಿಕ್ರಿಯೆ. ಬದಲಿಗೆ ಆ ಪದ ಕೇಳಿದ ತಕ್ಷಣ ನಿಮ್ಮ ಒಳಗಡೆಗೆ ಏನೊಂದು ಭಾವ ಹುಟ್ಕೊಳ್ಳುತ್ತಲ್ಲ, ಆ ಭಾವದ ಬಗ್ಗೆ ನಾನ್ ಮಾತಾಡ್ತಿರೋದು. ಏನ್ ಭಾವ ಹುಟ್ಕೊಳ್ಬಹುದು? ಅಯ್ಯೋ ಹಾಗಾದ್ರೆ ನಮ್ಮ ಮನೆಯಲ್ಲೂ ಆ ಕಡೆ ಈ ಕಡೆಗೆಲ್ಲ ತುಂಬಾ ಸೊಳ್ಳೆಗಳಿದೆ ಅಲ್ವಾ, ಅದರಿಂದ ಇಂಥದ್ದೊಂದು ಕಾಯಿಲೆ ಬಂದ್ಬಿಡ್ಬಹುದೇನೋ, ನಮ್ಮ ಮನೆಗೂ ಇದು ಅಟ್ಯಾಕ್ ಬಾ ಆಗ್ಬಿಡ್ಬಹುದೇನೋ ಅನ್ನುವ ಒಂದು ಸಣ್ಣ ಭಯ ಹುಟ್ಕೊಳ್ಳುತ್ತೆ ಅಲ್ವಾ. ಅಥವಾ ನಿಮಗೆ ಆಗದೆ ಇದ್ದಂತಹ ಮಾತು ಯಾರಾದ್ರೂ ಹೇಳಿದಾಗ ನೀವು ಅವರಿಗೆ ಪ್ರತಿಕ್ರಿಯೆ ತೋರಿಸದೆ ಹೋದ್ರು, ಅಂದ್ರೆ ಅವರಿಗೆ ಎದುರಾಡದೆ ಹೋದ್ರು ಕೂಡ ಒಳಗಡೆಯಲ್ಲಿ ಈ ಮನುಷ್ಯನಿಗೆ ನನ್ನ ಬಗ್ಗೆ ಯಾಕೆ ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾದ ಅಗತ್ಯ ಇದೆ, ತನ್ನ ಪಾಡಿಗೆ ತಾನು ಹೋದ್ರು ಸಾಕಾಗೋದಿಲ್ವಾ ಅಂತ ಒಳಗಡೆಯಿಂದ ಒಂದು ಸಣ್ಣ ಕೋಪದ ಸೆಲೆ ಮೇಲ್ಗಡೆಗೆ ಬರುತ್ತೆ. ಅದು ತೀರಾ ಹೊರಗಡೆಗೆ ಬಂದು ಬರಿಷ್ಟ ಆಗೋದಿಲ್ಲ, ಅದ್ರ ಒಳಗಡೆಗೆ ಸಣ್ಣದಾಗಿ ಕೋಪದ ಸೆಲೆ ಹುಟ್ಕೊಳ್ಳುತ್ತೆ. ಇಂಥವಕ್ಕೆ ನಾವೇನ್ ಕರೆಯೋದು ಅಂದ್ರೆ ಭಾವನೆಗಳು ಅಂತ ಕರೆಯೋದು. ಕೋಪಗೊಳ್ಳೋದು ಅಂದ್ರೆ ಮನಸ್ಸಿನಲ್ಲಿ ಕೋಪ ಬರುವುದು, ಆಮೇಲೆ ಭಯ ಬರುವುದು, ಆತಂಕವಾಗುವುದು, ಏನೋ ಒಂದ್ ಸ್ವಲ್ಪ ಇರಿಟೇಷನ್ ಆಗೋದು, ತುಂಬಾ ನೀರಸತೆಯಿಂದ ಬೇಸರದಿಂದ ಇದ್ಬಿಡೋದು, ಹ್ಮ್ ಇಂಥದ್ದೆಲ್ಲ. ಮತ್ತೆ ಪಾಸಿಟಿವ್ ಅಂದ್ರೆ ಬೇರೆ ಪಾಸಿಟಿವ್ ಭಾವನೆಗಳು ಇದೆ ಅಲ್ವಾ. ಪಾಸಿಟಿವ್ ಭಾವನೆಗಳು ಯಾವುದು? ಕನ್ ಸಂತೋಷ ಪಡೋದು, ಇನ್ನೊಬ್ಬರ ಬಗ್ಗೆ ಒಂದ್ ಸ್ವಲ್ಪ ಅಕ್ಕರೆ ಅನ್ಸೋದು, ಪ್ರೀತಿ ಅನ್ಸೋದು, ವಿಶ್ವಾಸ ಅನ್ಸೋದು, ಅವರು ನನ್ನ ಹತ್ತಿರದವರು ಅಂತ ಫೀಲಿಂಗ್ ಬರೋದು, ಆಮೇಲೆ ಒಂದು ಉತ್ಸಾಹ ಸಂಭ್ರಮ ಅನ್ಸೋದು, ಇಂಥದಕ್ಕೆಲ್ಲ ಏನ್ ಹೇಳ್ತೀವಿ? ಧನಾತ್ಮಕ ಪಾಸಿಟಿವ್ ಭಾವನೆಗಳು ಅಂತ ಹೇಳ್ತೀವಿ. ವ್ಯಕ್ತಿತ್ವದ ನಿಜವಾದ ಆ ಪ್ರತಿಕ್ರಿಯೆ ಅಂದ್ರೆ ಈ ಭಾವನೆಗಳು. ಈ ಪ್ರತಿಕ್ರಿಯೆಯನ್ನ ನಾವು ಯಾವ ಘಟನೆಗಳಿಗೆ ಮಾಡ್ತಿದ್ದೀವಿ ಅನ್ನೋದನ್ನ ಅಬ್ಸರ್ವ್ ಮಾಡ್ಕೋಬೇಕು ಅಂತ ನಾನು ಹೇಳೋದು. ಅಂದ್ರೆ ಯಾವ ಘಟನೆಗಳಿಗೆ ಅಂದ್ರೆ ಕೆಟ್ಟ ಘಟನೆಗಳು ನಡೀತಾ ಇರುತ್ತೆ ನಮ್ ಸುತ್ತಮುತ್ತ. ಯಾರಾದ್ರೂ ಒಂದ್ ಸ್ವಲ್ಪ ಕೆಟ್ಟ ಮಾತು ಹೇಳ್ಬೋದು, ಏನೋ ಒಂದು ಅನಾಹುತ ಆಗ್ಬಹುದು, ಇಂತಹದ್ದು. ಹಾಗೆ ಒಳ್ಳೆಯದು ನಡೀತಾ ಇರುತ್ತೆ. ನಾನ್ ಹೇಳ್ತಿರೋದೇನ್ ಗೊತ್ತಾ? ಅತ್ಯಂತ ಸರಳವಾದ ಸೂತ್ರ, ಆದ್ರೆ ಖಂಡಿತ ಪರಿಣಾಮಕಾರಿಯಾದ ಸೂತ್ರ ಏನಂದ್ರೆ, ನಿಮ್ಮ ಒಳಗಡೆನಲ್ಲಿ ಒಂದು ಸಿ ಸಿ ಟಿವಿಯನ್ನು ಫಿಕ್ಸ್ ಮಾಡ್ಬೇಕು. ಸಿ ಸಿ ಟಿವಿ ಅಂದ್ರೆ ಯಾವಾಗ್ಲೂ ನೋಡ್ತಾ ಇರುವ ಸಿ ಟಿವಿ ಅಂತ.
ಯಾವಾಗ್ಲೂ ನೋಡ್ತಾ ಇರೋ ಕ್ಯಾಮರಾ ಅದು. ಏನ್ ನೋಡ್ತಾ ಇರ್ಬೇಕದು? ನೀವು ನಿಮ್ಮ ಸುತ್ತಲ ಯಾವ ಯಾವ ಘಟನೆಗಳಿಗೆ ರಿಯಾಕ್ಷನ್ ತೋರಿಸ್ತಾ ಇದ್ದೀರಿ ಅಂತ. ಯಾವ ಯಾವ ಘಟನೆಗಳಿಗೆ ಅಂದ್ರೆ, ಸಾಧಾರಣವಾಗಿ ನಾವು ನಕಾರಾತ್ಮಕ ವ್ಯಕ್ತಿಗಳಾದ್ರೆ, ಅಂದ್ರೆ ನೆಗೆಟಿವ್ಸ್ ನಮ್ಮಲ್ಲಿ ಜಾಸ್ತಿ ಇದ್ರೆ ನಕಾರಾತ್ಮಕ ಘಟನೆಗಳಿಗೆ ತುಂಬಾ ಜಾಸ್ತಿ ಪ್ರತಿಕ್ರಿಯೆ ತೋರಿಸ್ತಾ ಇರ್ತೀವಿ. ಉದಾಹರಣೆಗೆ ನಾನಾಗ್ಲೇ ಹೇಳಿದಾಗ ಯಾವ್ದೋ ಕಾಯಿಲೆಯ ಬಗ್ಗೆ ಬಂದ್ರೆ ನಿಮ್ಗೆ ತುಂಬಾ ಭೀತಿ ಆತಂಕ ಬೇಗ ಹುಟ್ಕೊಳ್ಳುತ್ತೆ. ಆ ಅಥವಾ ಇನ್ಯಾರೋ ಒಂದು ಕೆಟ್ಟ ಮಾತು ಬೈದ್ರೆ ತುಂಬಾ ಬೇಗ ಕೋಪ ಬರುತ್ತೆ. ಅಂದ್ರೆ ನೆಗೆಟಿವ್ ಸನ್ನಿವೇಶಗಳದೆಲ್ಲ. ಇನ್ಯಾವುದೋ ಒಂದು ವಿಡಿಯೋದಲ್ಲೋ ಟಿವಿನಲ್ಲೋ ಈಗ ಇಂಥ ಕಾಯಿಲೆಗೆ ಇಂಥದ್ದೊಂದು ಒಳ್ಳೆ ಔಷಧ ಬಂದ್ಬಿಟ್ಟಿದೆ, ಅದು ತುಂಬಾ ಸುಲಭದಲ್ಲಿ ತುಂಬಾ ಪರಿಹಾರವಾಗುತ್ತೆ ಅಂತಂದ್ರೆ ನೀವು ಅದಕ್ಕೆ ತುಂಬಾ ವಿಶೇಷವಾಗಿ ಪ್ರತಿಕ್ರಿಯೆ ತೋರ್ಸೋದಿಲ್ಲ. ಅದು ಇನ್ಯಾವ ಕಾಲಕ್ಕೆ ಬರುತ್ತೋ, ಅದು ಬಂದ್ರೆ ಅದ್ರ ಕಾಸ್ಟ್ ಎಷ್ಟಿರುತ್ತೋ, ನಮ್ಮಂಥವರಿಗೆಲ್ಲ ಸಿಗುತ್ತೋ ಇಲ್ವೋ, ಈ ತರದ್ದೆಲ್ಲ ಯೋಚನೆಗಳು. ಅಂದ್ರೆ ಅದನ್ನ ನೀವು ಸೀರಿಯಸ್ ಆಗಿ ಪಾಸಿಟಿವ್ ಆಗಿ ರಿಯಾಕ್ಷನ್ ಮಾಡೋದಿಲ್ಲ, ಅಲ್ಲೂ ನೆಗೆಟಿವ್ ರಿಯಾಕ್ಷನ್ನೇ ಮಾಡ್ತೀರಿ. ಹಾ, ಈ ರಿಯಾಕ್ಷನ್ಸ್ ಇದೆಯಲ್ಲ, ಪ್ರತಿಕ್ರಿಯೆಗಳು, ನೆಗೆಟಿವ್ಗೂ ನೆಗೆಟಿವ್ ರಿಯಾಕ್ಷನ್ಸ್ ಜಾಸ್ತಿ ಮಾಡ್ತೀವಿ, ಪಾಸಿಟಿವ್ ಸನ್ನಿವೇಶಗಳಿಗೂ ಕೂಡ ರಿಯಾಕ್ಷನ್ ಮಾಡಿದ್ರು ನೆಗೆಟಿವ್ ರಿಯಾಕ್ಷನ್ಸೇ ಮಾಡ್ತೀವಿ. ಅಂದರೆ ಅಂದರೆ ನಮ್ಮ ವ್ಯಕ್ತಿತ್ವದಲ್ಲಿ ಈ ನೆಗೆಟಿವ್ ಫೋರ್ಸ್ ಜಾಸ್ತಿ ಕಲೆಕ್ಟ್ ಆಗಿದೆ ಅನ್ನೋದಕ್ಕೆ ಇದು ದಾರಿ, ಇದು ತೋರ್ಸ್ಕೊಡುತ್ತೆ ಇದು. ಆದ್ರೆ C C T V on ಆಗಿರ್ಬೇಕು. C C T V on ಆಗಿದ್ರೆ ನಿಮಗೆ ಒಳಗಡೆಯಲ್ಲಿ ಯಾವ ತರಹ ರಿಯಾಕ್ಷನ್ಸ್ ಬರ್ತಿದೆ ಅಂತ ನೋಡ್ಬೇಕು. ಯಾಕೆ ಯಾಕೆ ಅಂದ್ರೆ ಯಾವಾಗ ನೀವು ರಿಯಾಕ್ಷನ್ಸ್ ಅನ್ನ ಅಬ್ಸರ್ವ್ ಮಾಡ್ತೀರಿ, ನಿಜವಾಗಿ ಎಲ್ಲಿ ಅಬ್ಸರ್ವ್ ಮಾಡ್ಬೇಕಲ್ಲ ಅಬ್ಸರ್ವ್ ಮಾಡ್ತೀರಿ, ಆಗ ಆಗ ನಿಮ್ಗೆ ಕಂಟ್ರೋಲ್ ಬರುತ್ತೆ. ಓಹೋ, ಇದು ನನಗೆ ಅಷ್ಟು ಮುಖ್ಯ ಅಲ್ಲ, ಬಿಟ್ಟಾಕ್ಬಿಡೋಣ ಅಂತ ಅನ್ಸೋದಕ್ಕೆ ದಾರಿ ಆಗತ್ತೆ. ಯಾರೋ ಯಾವ್ದೋ ಕಾಯಿಲೆಯ ಬಗ್ಗೆ ಮಾತಾಡಿದ್ರೆ ನಾನು ಆ ಕಾಯಿಲೆಯನ್ನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತ ಅನ್ಸುತ್ತೆ ಒಳಗಡೆಯಿಂದ. ಅವಾಗ ಅವರು ಆ ಕಾಯಿಲೆಯ ಬಗ್ಗೆ ಹೇಳಿದ್ದಕ್ಕೆ ಎರಡು ದಿವಸ ಮೂರು ದಿವಸ ಯೋಚನೆ ಮಾಡುವಷ್ಟು ತೀವ್ರತರವಾದ ಆ ನೆಗೆಟಿವ್ ಇಮೋಷನ್ಸ್ ನಿಮ್ಮಲ್ಲಿ ಎಸ್ಟಾಬ್ಲಿಷ್ ಆಗೋದಿಲ್ಲ, ಬದಲಿಗೆ ಹಾಗೆ ಬಂದು ಹೀಗೆ ಹೋಗುತ್ತೆ. ಹಾ, ಅದು ನಿಜವಾದ ಅರ್ಥ ಯಾವುದಕ್ಕೆ ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಬದಲಾವಣೆ ಬರ್ತಿದೆ ಅಂತ. ಅಲ್ಟಿಮೇಟ್ಲಿ ನಮ್ಮ ಸನ್ನಿವೇಶಗಳಿಗೆ ನಾವು ಯಾವ ತರಹ ರಿಯಾಕ್ಷನ್ ಮಾಡ್ತೀವಿ ಅನ್ನೋದೇ ನಮ್ಮ ವ್ಯಕ್ತಿತ್ವ ಅಂತ ಹೇಳಿದೆ ಅಲ್ವಾ. ಆ ತರಹ ಆ ಮೂಲವಾದ ಸೂಕ್ಷ್ಮವಾದ ರಿಯಾಕ್ಷನ್ಸ್ ಗಳನ್ನ ಅಬ್ಸರ್ವೇಷನ್ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಬಹಳ ಜನಕ್ಕೆ, ಬಹುಶಃ ನೂರಕ್ಕೆ ತೊಂಬತ್ತೊಂಬತ್ತು ಜನಕ್ಕೆ ಈ ಅಭ್ಯಾಸ ಇರುವುದೇ ಇಲ್ಲ. ಅವರು ಮ್ಯಾಕ್ಸಿಮಮ್ ಏನು ಗಮನಿಸ್ತಾರೆ ಅಂದ್ರೆ ಆ ಕೋಪದಿಂದ ಅವ್ರು ಏನು ಚಟುವಟಿಕೆ ಮಾಡ್ತಾರೆ ಅದನ್ನ ಗಮನಿಸ್ತಾರೆ. ಮೊನ್ನೆ ಅಂತ ಕೋಪ ಬಂತು ಅಂತಾರೆ, ಹೊಡೆದು ಬಿಟ್ಟೆ ನಾನು ಅಂತ. ಅವ್ರೇನ್ ಅನ್ಕೊಂತಾರೆ, ನನ್ನನ್ನ ನಾನು ಗಮನಿಸಿಕೊಂಡೆ ಅಂತ ಅನ್ಕೊಂತಾರೆ. ಅಲ್ಲ ಅಲ್ಲ, ನೀವು ಗಮನಿಸಿಕೊಂಡಿದ್ದು ಕೋಪ ಬಂದು ಆ ಕೋಪ ತುಂಬಾ ದೊಡ್ಡದಾಗಿ ಬೆಳೆದು ಬರುಷ್ಟ ಆದ್ಮೇಲೆ ನಿಮ್ ಗಮನಕ್ಕೆ ಬಂದಿದೆ ಕೋಪ ಬಂದಿದೆ ಅಂತ ಹೇಳಿ. ಆದ್ರೆ ಅವರು ಆ ಮಾತಾಡಿದ ತಕ್ಷಣ ಇಂಟರ್ನಲ್ಲಿ ಯಾವ ಸಣ್ಣ ಮೊಳಕೆ ಬರುತ್ತಲ್ಲ, ಒಂದು ಅಯ್ಯೋ ಇವ್ರು ಈಗ ಈ ತರ ಯಾಕೆ ಹೇಳ್ತಾರೆ ಅನ್ನುವ ಸಣ್ಣ ಒಂದು ಕುಡಿ ಒಡೆಯುತ್ತಲ್ಲ ಒಂದು ಭಾವ, ಅಲ್ಲಿಯೇ ಗಮನಿಸ್ಬೇಕು. ಅದೇ ಸಿ ಸಿ ಟಿವಿ ಅಂತ ನಾನು ಹೇಳೋದು. ಇದು ಯಾವಾಗ ಸಾಧ್ಯ? ಹಾ, ಇದು ಅಭ್ಯಾಸದಿಂದ ಸಾಧ್ಯ. ಹೇಗೆ ಅಭ್ಯಾಸ ಮಾಡ್ಬೇಕು? ಹೇಗೆ ಅಭ್ಯಾಸ ಮಾಡ್ಬೇಕು ಅಂದ್ರೆ ನಿರಂತರ ಜಾಗೃತವಾಗಿರುವುದನ್ನ ಅಭ್ಯಾಸ ಮಾಡ್ಬೇಕು. ಜಾಗೃತವಾಗಿರುವುದು ಅಂದ್ರೆ ಆ ಭಾವನೆಗಳನ್ನ, ಆ ಭಾವನೆಗಳ ಓಘವನ್ನ, ಓಟವನ್ನ ಕಡಿಮೆ ಮಾಡಿಕೊಂಡು ಶಾಂತಗೊಳಿಸ್ಕೊಳ್ಳೋದಕ್ಕೆ ನಿರಂತರ ಪ್ರಯತ್ನ ಮಾಡ್ಬೇಕು. ಎರಡು ತರ. ಒಂದು, ನಿಮ್ಮ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ಒಳಗಡೆಗೆ ಒಂದು ಜಾಗ್ರತೆ ಇರ್ಬೇಕು. ನನ್ನ ನನ್ನ ಭಾವನೆಗಳು, ಯೋಚನೆಗಳು ಹೇಗೆ ಸ್ಫುರಣೆ ಆಗ್ತಾ ಇದೆ ಅನ್ನೋದು, ಯಾವ ತರ ರಿಯಾಕ್ಷನ್ ಬರ್ತಾ ಇದೆ, ಇದನ್ನ ಒಳಗಡೆಯಿಂದ ಗಮನಿಸ್ಕೊಳ್ತಾ ನೀವು ಕೆಲಸ ಮಾಡ್ತಾ ಇರ್ಬೇಕು. ಇನಿಷಿಯಲಿ ಪ್ರಾರಂಭದಲ್ಲಿ ಇದು ಸ್ವಲ್ಪ ಕಷ್ಟವಾಗತ್ತೆ. ಏಕೆಂದ್ರೆ ನಮಗೇನ್ ಅಭ್ಯಾಸ ಅಂದ್ರೆ ಏನಾದ್ರೂ ಕೆಲಸ ಮಾಡುವಾಗ ನಮ್ಮ ಪೂರ್ತಿ ಶಕ್ತಿಯನ್ನ ಆ ಕೆಲಸಕ್ಕೆ ಇನ್ವಾಲ್ವ್ ಮಾಡ್ಬಿಟ್ಟು ಅಲ್ಲಿ ಗುದ್ದಾಡ್ತಾ ಇರ್ತೀವಿ. ನಮ್ಮ ಒಳಗಿನ ಅರಿವನ್ನ ಎಲ್ಲಿಯೋ ಪಕ್ಕಕ್ಕೆ ಸರಿಸ್ಬಿಟ್ಟಿರ್ತೀವಿ. ಈ ಒಳಗಿನ ಅರಿವು ಜಾಗೃತವಾಗಿ ಇಟ್ಕೋಬೇಕು ಅಂತಂದ್ರೆ ಸ್ವಲ್ಪ ಅಭ್ಯಾಸ ಮಾಡ್ಬೇಕು. ಅದಕ್ಕೆ ಕಷ್ಟ ಇನಿಷಿಯಲಿ. ಅದಕ್ಕೆ ಎರಡನೇ ತರಹದ ಪ್ರಾಕ್ಟೀಸ್ ಅನ್ನು ಮಾಡ್ಬೇಕು. ಎರಡು ತರ ಅಂತ ಹೇಳಿದೆ. ಎರಡನೇ ತರಹದ ಪ್ರಾಕ್ಟೀಸ್ ಏನಂದ್ರೆ ಒಂದಷ್ಟು ಹೊತ್ತು ಅದಕ್ಕೋಸ್ಕರವೇ ಸಮಯ ಕೊಡೋದು ಅಂತ. ಯಾತಕ್ಕೋಸ್ಕರ? ದಿವಸದಲ್ಲಿ ಒಂದು ಇಪ್ಪತ್ತು ನಿಮಿಷ ನಿಮ್ಮ ಒಳಗಿನ ಸೂಕ್ಷ್ಮತೆಯನ್ನ ಗಮನಿಸಿಕೊಳ್ಳಲಿಕ್ಕೆ ಒಂದಿಷ್ಟು ಗಮನ ಕೊಡ್ಬೇಕು, ಸಮಯ ಕೊಡ್ಬೇಕು. ನಿಮಗೆ ತುಂಬಾ ಸುಲಭವಾದ ಮಾರ್ಗ ಯೋಗ ನಿದ್ರಾಭ್ಯಾಸ ಇದಕ್ಕೋಸ್ಕರ. ಯಾಕೆಂದ್ರೆ ಯೋಗ ನಿದ್ರೆ ಅಂದ್ರೆ ನಿಮಗೆ ಗೊತ್ತಿರಬಹುದು ಅಂದ್ಕೊಳ್ತೀನಿ. ನಿಮ್ಮ ಶರೀರವನ್ನ ಸುಮ್ಮನೆ ಗಮನಿಸುವುದು, ಆನಂತರ ನಿಮ್ಮ ಮನಸ್ಸನ್ನ ಸುಮ್ಮನೆ ಗಮನಿಸುವುದು, ಅದು ನಿಮ್ಮ ಭಾವನೆಗಳನ್ನ ಸುಮ್ಮನೆ ಗಮನಿಸುವ ಕಡೆಗೆ ನಿಮ್ಮನ್ನ ತರಬೇತಿಗೊಳಿಸುತ್ತೆ. ತುಂಬಾ ಈಸಿಯಾಗಿ ನಾವು ನಮ್ಮನ್ನ ಗೆಲ್ಲಲಿಕ್ಕೆ ಸಾಧ್ಯ. ನಮ್ಮ ಯೋಚನೆಗಳನ್ನ ಗೆಲ್ಲುವುದರಿಂದ ನಾವು ಹಾಗಂತೀವಿ ಯೋಚನೆಗಳನ್ನ ಗೆಲ್ಲಬೇಕು ಅಂತ. ಯೋಚನೆಗಳನ್ನ ಗೆಲ್ಲೋಕ್ಕಾಗೋದಿಲ್ಲ, ಬದಲಿಗೆ ಯೋಚನೆಗಳಿಗಿಂತ ಆಳದಲ್ಲಿರುವ ಭಾವನೆಗಳನ್ನ ಗೆಲ್ಲಬೇಕು. ಭಾವನೆಗಳನ್ನ ಗೆಲ್ಲಬೇಕು ಅಂದ್ರೆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ಯಾವ ಸನ್ನಿವೇಶಕ್ಕೆ ಯಾವ ತರ ರಿಯಾಕ್ಷನ್ ಬರ್ತಾ ಇದೆ ಅಂತ. ಖಂಡಿತ ಇದು ಪ್ರತಿಯೊಬ್ಬರಿಗೂ ಸಾಧ್ಯ. ಪ್ರಾಯಶಃ ನಿಮ್ಗೆ ತುಂಬಾ ಸುಲಭವಾಗಿ ಇದನ್ನ ಆರಂಭ ಮಾಡ್ಬೋದು. ಹೇಗೆ ಅಂದ್ರೆ, ನನ್ನ ಮೂರು ದಿವಸದ ಉಚಿತ ಯೋಗ ನಿದ್ರಾಭ್ಯಾಸ ತರಬೇತಿ ಇರುತ್ತೆ. ನಾನು ಆನ್ಲೈನ್ ನಲ್ಲಿ ಮಾಡುವಂತಹ ಕಾರ್ಯಾಗಾರ ಅದು. ಒಂದೂವರೆ ಗಂಟೆ ಇರುತ್ತೆ per day, hundred percent free ಆಗಿರೋ ಕಾರ್ಯಕ್ರಮ. ನೀವು ಅದರಲ್ಲಿ ಜಾಯಿನ್ ಆದ್ರೆ ಬರೀ ಯೋಗ ನಿದ್ರೆ ಬಗ್ಗೆ ಅಷ್ಟೇ ಅಲ್ಲ, ನಮ್ಮ ಮನಸ್ಸಿನ ಶಕ್ತಿಯ ಬಗ್ಗೆ, ಮನಸ್ಸು ಹೇಗೆ ಕೆಲಸ ಮಾಡತ್ತೆ, ಇದನ್ನೆಲ್ಲ ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಮೂರ್ ದಿವಸ ಅಧ್ಯಯನ ಮಾಡ್ತೀವಿ. ಅದಲ್ಲದೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ಕೊಳ್ತೀವಿ. ಅಷ್ಟೇ ಅಲ್ಲದೆ ಯೋಗ ನಿದ್ರೆಯನ್ನ ನೀವು ಆಮೇಲೆ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಯೋಗ ನಿದ್ರೆಯ ಧ್ವನಿ ಸುರುಳಿ ಕೂಡ ಸಿಗತ್ತೆ. ಅವಶ್ಯವಾಗಿ ನೀವು ಅದರಲ್ಲಿ ಪಾಲ್ಗೊಳ್ಳಬಹುದು ಅಂತ ನನ್ನ ಸೂಚನೆ.
ಜಸ್ಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಚಾಟ್ ಓಪನ್ ಆಗುತ್ತೆ. ಅದರಲ್ಲಿ ಓಂ ಅಂತ ಮೆಸೇಜ್ ಕಳಿಸಿದ್ರೆ ಆಯ್ತು, ಓ ಯು ಎಂ ಅಂತ ಓಂ ಅಂತ ಮೆಸೇಜ್ ಕಳಿಸಿದ್ರೆ ಆಟೋಮೇಟೆಡ್ ಮೆಸೇಜಸ್ ನಿಮಗೆ ಲಿಂಕ್ ಕಳಿಸುತ್ತೆ, ಕಾರ್ಯಕ್ರಮದ ವಿವರಗಳನ್ನೆಲ್ಲ ಪಡ್ಕೊಳ್ತೀರಿ. ಯಾವಾಗ ಮೂರು ದಿವಸದ ಪ್ರೋಗ್ರಾಮ್ ನೆಕ್ಸ್ಟ್ ಇರೋದು, ಅದಕ್ಕೆ ಬೇಕಾಗಿರೋ ಲಿಂಕ್ ಅದೆಲ್ಲ ನಿಮ್ಮ ವಾಟ್ಸಪ್ ಅಲ್ಲಿ ಬರುತ್ತೆ. ನನ್ಗೆ ವಾಟ್ಸಪ್ ಅಲ್ಲಿ ನೀವು ಮೆಸೇಜ್ ಮಾಡಬೇಕು, ಓಕೆನಾ? ವಾಟ್ಸಪ್ ಮೆಸೇಜ್ ಲಿಂಕ್ ಕೆಳಗಡೆಗಿದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಯ್ತು, ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಪ್ರಾಯಶಃ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಲ್ಲಿವರೆಗೆ ನೋಡಿದ್ರೆ ಖಂಡಿತ ಇಷ್ಟವಾಗಿರುತ್ತೆ ನಿಮ್ಗೆ. ಈ ನನ್ನ ಮಾತಿನ ಧಾಟಿ ಆಗಲಿ, ಆ ಸ್ಲೋ ಆದ ಎಕ್ಸ್ಪ್ಲನೇಷನ್ ಆಗಲಿ ನಿಮ್ಗೆ ಹಿಡಿಸದೇ ಇದ್ರೆ ನೀವು ಇಷ್ಟೊತ್ತೊಳಗೆ ಬಿಟ್ಬಿಟ್ಟಿರ್ತೀರಿ, ನಿಮ್ಗೆ ಇದು ಅಪ್ಲಿಕೇಬಲ್ ಅಲ್ಲ. ನೀವು ಇಲ್ಲಿವರೆಗೆ ನೋಡಿದ್ದೀರಿ ಅಂದ್ರೆ ನಿಜವಾಗಿಯೂ ಆ ನನ್ನ ಚಿಂತನೆಗಳು ನಿಮ್ಗೆ ಹಿಡಿಸುತ್ತೆ ಅಂತ ಅರ್ಥ. ತುಂಬಾ ಸಂತೋಷ. ನಾನು ನೀವು ಸಮಾನ ಮನಸ್ಕರು ಅನ್ನೋದನ್ನ ಅದು ತೋರಿಸಿಕೊಡುತ್ತೆ. ಮತ್ತೆ ಭೇಟಿ ಆಗೋಣ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದ.